ಗ್ರಾಮದಲ್ಲಿರುವಂಥ ಬದಿಯಡ್ಕ ನವಜೀವನ ಶಾಲಾ ರಸ್ತೆಯಲ್ಲಿರುವಂಥ ಒಂದು ಪ್ರದೇಶವಾಗಿದೆ. ಈ ಪ್ರದೇಶದಲ್ಲಿ ಮೂಕಾಂಬಿಕಾ ಸರ್ವಿಸ್ ಸ್ಟೇಷನ್ ಅಂತೇಳಿ ಕಳೆದ 23 ವರ್ಷಗಳಿಂದ, ಅಂದರೆ 2.5 ದಶಕಗಳಿಂದ ಮೂಕಾಂಬಿಕಾ ಸರ್ವಿಸ್ ಸ್ಟೇಷನ್ ಅಂತೇಳುವ ಒಂದು ಸಂಸ್ಥೆಯನ್ನು ನಡೆಸಿಕೊಂಡು ಆ ಮೂಲಕ ಸಾಮಾಜಿಕವಾಗಿ ಧಾರ್ಮಿಕವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂಥ ಓರ್ವ ಸಾಧಕನನ್ನು ನಿಮ್ಮ ಎದುರಿಗೆ ಪರಿಚಯಿಸುವಂಥ ಒಂದು ಸಣ್ಣ ಪ್ರಯತ್ನದಲ್ಲಿ ನಾವಿದ್ದೇವೆ.
ಇವರು ಬದಿಯಡ್ಕದ ಜಯರಾಮ. ಮೂಕಾಂಬಿಕಾ ಸರ್ವಿಸ್ ಸ್ಟೇಷನ್ ಮಾಲಕರಾದ ಇವರ ವಿಶೇಷತೆ ಎಂದರೆ ಸಮಾಜದಲ್ಲಿ ಅತಿ ಹಿಂದುಳಿದ ಜನಾಂಗವಾದ ಪೆರಡಾಲ ಕೊರಗ ಕಾಲನಿಯ ಯುವಕರಿಗೆ ಬುಟ್ಟಿ ಹೆಣೆಯುವ ಕುಲಕಸುಬು ಕೈಕೊಟ್ಟಾಗ ತಮ್ಮ ಸಂಸ್ಥೆಯಲ್ಲಿ ಉದ್ಯೋಗ ನೀಡುವ ಮೂಲಕ ಮಾದರಿಯಾಗಿದ್ದಾರೆ. ಕೊರಗ ಜನಾಂಗದ ಯುವಕರು ದುಶ್ಚಟಗಳಿಗೆ ಬಲಿಬಿದ್ದು ಕಾಲ ಕಳೆಯುತ್ತಿದ್ದ ಕಾಲವೊಂದಿತ್ತು. ಆದರೆ ಇದೀಗ ಇಲ್ಲಿ ಬೆಳಗಿನಿಂದ ಸಂಜೆಯವರೆಗೆ ಮೈಮುರಿದು ದುಡಿಯುವ ಜೊತೆಗೆ ಸಮಾಜದಲ್ಲಿ ಗುರುತಿಸಿಕೊಳ್ಳುವಂತಾಗಲು ಜಯರಾಮ್ ಅವರ ದೂರದೃಷ್ಟಿತ್ವದ ಉದ್ಯೋಗ ಕಾರಣವಾಗಿದೆ. ಕೊರಗ ಯುವಕರಿಗೆ ನಿರಂತರ ತರಬೇತಿ ನೀಡಿ ಅವರಲ್ಲಿ ಉದ್ಯೋಗಶೀಲತೆ ಗುರುತಿಸಿಕೊಂಡ ಜಯರಾಮ್ ಅವರ ಸಂಸ್ಥೆಯಲ್ಲಿ ಇದೀಗ 5ರಿಂದ 7 ಮಂದಿಯವರೆಗೆ ದುಡಿಯುವ ಆದಿವಾಸಿ ಯುವಕರಿಗೆ ಸೂಕ್ತ ಸಂಬಳ ಸೌಲಭ್ಯ ಕಲ್ಪಿಸಿ ಇವರು ಮುಖ್ಯವಾಹಿನಿಗೆ ಬಂದು ಗುರುತಿಸುವಂತಾಗಿಸಿದ ಕೀರ್ತಿ ಜಯರಾಮ್ ಅವರಿಗೆ ಸಲ್ಲುತ್ತದೆ. ಇವರ ಈ ಆದರ್ಶ ಉದ್ದೇಶ ಇತರರಿಗೂ ಮಾದರಿಯಾಗಿದೆ.
ನಮಸ್ತೆ ಸರ್. ಈಗ ನೀವು ಕಳೆದ 23 ವರ್ಷಗಳಿಂದ ಇಲ್ಲಿ ಮೂಕಾಂಬಿಕಾ ಸರ್ವಿಸ್ ಸ್ಟೇಷನ್ ಅಂತ ನಡೆಸ್ತಾ ಇದ್ದೀರಿ. ಇದನ್ನು ಆರಂಭಿಸುವ ಕಾಲದಲ್ಲಿ ಹೇಗಿತ್ತು ನಿಮ್ಮ ಬದಿಯಡ್ಕ?
ಆರಂಭಿಕ ಕಾಲದಲ್ಲಿ ಸರ್ವಿಸ್ ಸ್ಟೇಷನ್ ಅಂದರೆ ಬದಿಯಡ್ಕ ಬಿಟ್ಟರೆ ಮತ್ತೆ ಸರ್ವಿಸ್ ಸ್ಟೇಷನ್ ಕಾಸರಗೋಡು ಇದ್ದದ್ದು. ಕಾಸರಗೋಡು ಕಲ್ತರೆ ಮತ್ತೆ ಬದಿಯಡ್ಕ. ಈಗ ಅಲ್ಲಿ ಮುಕ್ಕು ಮೂಲೆಲ್ಲ ಸರ್ವಿಸ್ ಸ್ಟೇಷನ್ ಆಗಿದಲ್ಲ, ಒಳ್ಳೆ ರೀತಿಯಲ್ಲಿ ಹೋಗ್ತಾ ಉಂಟು ಅವತ್ತು ಇವತ್ತು.
ಈ ಸರ್ವಿಸ್ ಸ್ಟೇಷನ್ ಆರಂಭಿಸುವಾಗ ನಿಮಗೆ, ನೀವು ಅದಕ್ಕಿಂತ ಮುಂಚೆ ಏನು ಕಲಿತಾ ಇದ್ರಿ, ಅದರ ಬಗ್ಗೆ ಏನು?
ನಾನು ಆ್ಯಕ್ಚುಲಿ ಡಿಪ್ಲೊಮಾ ಸುಳ್ಯದಲ್ಲಿ ಮಾಡಿದ್ದು. ಅದು ಡೆಲ್ಲಿಯಲ್ಲಿ ಇದ್ದು ನಾನು ಒಂದು 7 ವರ್ಷ. ಆಗ ನಮ್ಮ ತಂದೆಯವರು ನಡೆಸ್ತಾ ಇದ್ರು ಅಲ್ಲಿ. ಮತ್ತು ಅದು ಕಲ್ತು ನಾನು ಸೌದಿ ಅರೇಬಿಯಾಗೆ ಹೋದೆ, ಅಲ್ಲಿ ಒಂದು 8 ವರ್ಷ ಇದ್ದೆ. ಮತ್ತು ಮದುವೆ ಎಲ್ಲ ಆದ ನಂತರ ಮತ್ತೆ ನಾನು ಹೋಗಲಿಲ್ಲ ಗಲ್ಫಿಗೆ.
ವಿದೇಶ ಉದ್ಯೋಗದಿಂದ ಸ್ವದೇಶಕ್ಕೆ ಬಂದು ತಂದೆಯವರು ನಡೆಸುತ್ತಿರುವಂಥ ಒಂದು ಸಂಸ್ಥೆಯನ್ನು ಉದ್ಯೋಗ ಪರವಾಗಿ ನೀವು ನಡೆಸ್ತಾ ಇದ್ದೀರಾ. ಇದರಲ್ಲಿ ನೀವು ಎಷ್ಟು ಜನಕ್ಕೆ ಈಗ ಕೆಲಸವನ್ನು ಈಗ ಮಾಡ್ತಾ ಇದ್ದಾರೆ ಇದರ?
ಆ್ಯಕ್ಚುಲಿ ಈಗ 5-6 ಜನ ಇದ್ದಾರೆ ಕೆಲಸಕ್ಕೆ. ಅವರು ಡೈಲಿ 3 ಜನ 4 ಜನ ಬರ್ತಾರೆ ಕೆಲಸಕ್ಕೆ.
ಮುಖ್ಯವಾಗಿ ನಾನು ಇಲ್ಲಿ ತಿಳಿದುಕೊಂಡಾಗೆ ಇಲ್ಲಿನ ಆರ್ಥಿಕವಾಗಿ ಬಡವರಾಗಿರುವಂಥ, ಅದೇ ರೀತಿ ಸರ್ಕಾರದ ಸವಲತ್ತಿನಲ್ಲಿ ಅತಿ ಹಿಂದುಳಿದಿರುವಂಥ ಒಂದು ಕುಟುಂಬವಾಗಿರ್ತದೆ ನಮ್ಮ ಇಲ್ಲಿ ಪೆರಡಾಲ ಗ್ರಾಮದಲ್ಲಿರುವಂಥ ಕೊರಗ ಕಾಲೋನಿ. ಇಲ್ಲಿ ಆ ಕೊರಗ ಕಾಲೋನಿಯ ಒಂದಷ್ಟು ಯುವಕರಿಗೆ ಇಲ್ಲಿ ನೀವು ಉದ್ಯೋಗವನ್ನು ಕಲ್ಪಿಸಿದ್ರಿ ಅಂತ ಕೇಳಿ, ಅದರ ಬಗ್ಗೆ.
ಅಂದರೆ ಅವರು ತುಂಬ ಬಡವರು, ಹಾಗೆ ಅವರು ನನಗೆ ಇಲ್ಲಿ ಕೆಲಸ ಬಂದದ್ದು ಮತ್ತು ಖುಷಿಯೇ. ಅವರು ಒಳ್ಳೆ ಕೆಲಸವನ್ನು ಮಾಡ್ತಾರೆ. ಮತ್ತು ಅವರಿಗೆ ಯಾರು ಹಾಗೆ ಕೆಲಸ ಕೊಡೋದಿಲ್ಲಲ್ಲ. ಈಗ ನಾನು ಅವರನ್ನು ಕರ್ಕೊಂಬಂದು ಇಲ್ಲಿ ಅವರಿಗೆ ಟ್ರೈನಿಂಗ್ ಎಲ್ಲ ಮಾಡಿ ಈಗ ಒಳ್ಳೆ ಕೆಲಸ ಮಾಡ್ತಾರೆ. ಈಗ ನನ್ನೊಟ್ಟಿಗೆ ಒಂದು ಫ್ರೆಂಡ್ಶಿಪ್ಪಿನಾಗೆ ಕೆಲಸವರಾಗಿ ಅಲ್ಲ, ಅವರಿಗೆ ಏನೆಲ್ಲ ಬೇಕು ಅದೆಲ್ಲ ನಾನು ಆದಷ್ಟು ಅವರಿಗೆ ಮಾಡಿ ಕೊಡ್ತಾ ಇದ್ದೇವೆ. ಆದರೂ
ಈಗ ನಿಮಗೆ ತುಂಬ ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದವರು ಇದ್ದಾರೆ ಅವರ ಕಮ್ಯುನಿಟಿಯಲ್ಲಿ, ಅವರ ಸಮುದಾಯದಲ್ಲಿ.
ಅವರಲ್ಲಿ ಕಮ್ಮಿಯಲ್ಲಿ ಒಂದು 8-9 ವರ್ಷ ಆಗಿ ಕೆಲಸ ಮಾಡೋರು ಇದ್ದಾರೆ. ಹೀಗೆ ಕೆಲಸ ಮಾಡಿ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿದೆ ಅವರಿಗೆ. ಒಳ್ಳೆ ನೀಟಾಗಿ ಕೆಲಸ ಮಾಡ್ತಾರೆ. ಬಂದವರಿಗೆ ಸಹ ಒಳ್ಳೆ ಅಭಿಪ್ರಾಯ. ಮತ್ತು ಎಲ್ಲರೂ ಪರಿಚಯ ಆಗಿದೆ ಅವರಿಗೆ. ಎಲ್ಲರೂ ಊರಲ್ಲಿ ಯಾರು ಪರಿಚಯ ಇಲ್ಲ ಅವರು, ಈ ಬಟ್ಟೆ ಎಲ್ಲ ಮುಡಿಯುವುದಲ್ಲ, ಆಗ ಒಳ್ಳೆ ಯಾರು ಪರಿಚಯ ಏನಿಲ್ಲ. ಈಗ ಇಲ್ಲಿ ಬಂದ ನಂತರ ಎಲ್ಲ ಫ್ರೆಂಡ್ಶಿಪ್ ಎಲ್ಲ ಸಿಕ್ಕಿ ಎಲ್ಲರಿಗೂ ಅವರ ಹೆಸರು ಗೊತ್ತುಂಟು, ಅವರಿಗೆ ಬಂದವರ ಹೆಸರೆಲ್ಲ ಗೊತ್ತುಂಟು ಈಗ. ಹಾಗೆ ಅವರ ಮನೆಯವರೆಲ್ಲ ಇಲ್ಲಿ ಬರ್ತಾ ಇರ್ತಾರೆ, ಅಲ್ಲಿ ಬರ್ತಾ ಇದ್ದಾರೆ ನೋಡಿ, ಅವರನ್ನು ಇಲ್ಲಿ ಬಂದು ಮಾತಾಡಿ ಹೋಗ್ತಾರೆ.
ಸಾಮಾಜಿಕವಾಗಿ ಯಾರೊಡನೆ ಬೆರೆಯುವಂಥ ವ್ಯಕ್ತಿತ್ವವಲ್ಲ ಕೊರಗ ಜನಾಂಗದವರದು. ಆದರೆ ಇಲ್ಲಿ ನಿಮಗೆ ಕೆಲಸಕ್ಕೆ ಬಂದ ನಂತರ ಅವರು ಯಾವ ರೀತಿಯ ಬದಲಾವಣೆಯನ್ನು ಕಂಡಿದ್ದಾರೆ?
ಎಂದರೆ ಅವರು ಈಗ ಅವರ ಸಂಬಳದಿಂದ ಸ್ವಲ್ಪ ದುಡ್ಡೆಲ್ಲ ಕೂಡಿಸಿಟ್ಟು ಅವರು ಒಂದು 3 ಜನ ಸ್ವಂತಾಗಿ ಸ್ಕೂಟಿ ಎಲ್ಲ ತಗೊಂಡಿದ್ದಾರೆ, ಎಂಟಾರ್ಕ್ ಸ್ಕೂಟಿ ಎಲ್ಲ ತಗೊಂಡಿದ್ದಾರೆ. ಈಗ ಅವರು ಸ್ವಲ್ಪ ಅಂದರೆ ಇಲ್ಲಾಂದರೆ ಹಾಗೆ ದುಡ್ಡನ್ನು ತೆಗೆದಿಡುವುದಿಲ್ಲ. ಈಗ ನನ್ನ ಇಲ್ಲಿ ಬಂದ ನಂತರ ಅವರು ಸ್ವಲ್ಪ ಇದು ಮಾಡಿ ಕಲೆಕ್ಷನ್ ಎಲ್ಲ ಮಾಡಿ ದುಡ್ಡೆಲ್ಲ ಸೇರಿಸಿಟ್ಟು 3 ಜನ ಸ್ಕೂಟಿ ಎಲ್ಲ ತಗೊಂಡಿದ್ದಾರೆ. ಅಲ್ಲಿ ಭಾರಿ ಸಂತೋಷ ಉಂಟು ನನಗೆ. ಹಾಗೆ ದುರಭ್ಯಾಸ ಎಲ್ಲ ಬಿಟ್ಟು ಇಲ್ಲಿ ನಮ್ಮೊಟ್ಟಿಗೆ ಅಂದರೆ ನಮ್ಮ ಒಂದು ಫ್ರೆಂಡ್ಶಿಪ್, ನಾನು ಕೆಲಸವನ್ನಾಗೆ ಅಲ್ಲ, ನನ್ನ ಫ್ರೆಂಡ್ಶಿಪ್ಪಿನಾಗಿ ಇದ್ದಾರೆ ಅವರು. ಒಂದು ವರ್ಕರ್ಸ್ನಾಗೆ ಅಲ್ಲ, ಒಳ್ಳೆಯಾಗಿ ಏನಿದ್ದು ಸಮಸ್ಯೆ ಇದ್ದರೂ ನನ್ನಲ್ಲಿ ಹೇಳಿ ಹೇಳಿ.
ಈಗ ಅಲ್ಲಿಯ ಕಾಲನಿಗೆ ಹೊಂದಿಕೊಂಡು ಬಾಕಿ ಇದ್ದ ಕುಟುಂಬಗಳಿರ್ಬೋದಲ್ಲ, ಅವರಿಗೆ ಹೊಂದಿಕೊಂಡು ಇವರ ಕುಟುಂಬದವರು ಏನು ಹೇಳ್ತಾ ಇದ್ದಾರೆ?
ಅವರು ಸಹ ಇವರ ಬಗ್ಗೆ ತುಂಬ ಒಳ್ಳೆಯವರು ಇರ್ತಾರೆ. ಅಂದರೆ ಎಲ್ಲರೂ ಬರುವುದಿಲ್ಲ ಈ ಕೆಲಸಕ್ಕೆ, ಸ್ವಲ್ಪ ಜನ ಮಾತ್ರ ಬಂದದ್ದು. ತುಂಬ ಜನ ಬಂದವರು ವಾಪಸ್ ಅವರು ಅವರವರ ಕೆಲಸಕ್ಕೆ ಹೋಗಿದ್ದಾರೆ. ಒಂದು 10 ಜನ ಬಂದಿದ್ದರು, ಅದರೊಂದು ಈಗ ಒಂದು 5-6 ಜನ ಇದ್ದಾರೆ ಕೆಲಸಕ್ಕೆ. ಅವರು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ ಅಲ್ಲಿ.
ಈ 10 ಜನ ಬಂದವರಿಗೆ ಆರಂಭದಲ್ಲಿ ನೀವು ಒಟ್ಟಿಗೆ ಟ್ರೈನಿಂಗ್ ಕೊಟ್ಟಿದ್ದ?
ಎಲ್ಲರಿಗೂ ಒಟ್ಟಿಗೆ ಟ್ರೈನಿಂಗ್ ಕೊಟ್ಟದ್ದು. ಅದು ಎಲ್ಲರಿಗೂ ಇದಕ್ಕೂ ಹಿಡಿಸುವುದಿಲ್ಲ, ಕೆಲವರಿಗೆ ಸರ್ವಿಸ್ ಸ್ಟೇಷನ್ ನೀರಲ್ಲಿ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆ ಇವರಿಗೆ ಭಯಂಕರ ಇಂಟ್ರೆಸ್ಟ್, ಗಾಡಿ ಬಗ್ಗೆ ಇಂಟ್ರೆಸ್ಟ್ ಇದ್ದವರು ಇಲ್ಲಿ ಬಂದು ಕೆಲಸ ಮಾಡ್ತಾರೆ. ಅವರು ಗಾಡಿ ಕಲಿಬೇಕು, ಓಡಿಸಬೇಕು, ಹೀಗೆ ಎಂಥ ಗಾಡಿ ಬಗ್ಗೆ ಅದರ ಬಗ್ಗೆ ಗೊತ್ತಾಗಬೇಕಂತ ಒಂದು ಇದಿತ್ತು ಅವರಿಗೆ. ತುಂಬ ಈಗ ಗಾಡಿ ಬಗ್ಗೆ ಎಲ್ಲ ಗೊತ್ತುಂಟು ಈಗ.
ಅವರು ವಿದ್ಯಾಭ್ಯಾಸ ಪರವಾಗಿ ಈಗ ಕಲ್ತವರ ಅಲ್ಲ?
ಅಲ್ಲೇ ಅದರಲ್ಲಿ 10ನೇ ಕ್ಲಾಸ್ದವರಿದ್ದಾರೆ, +1 ಆದವರಿದ್ದಾರೆ, BA first year second year ಆದವರಿದ್ದಾರೆ. ಎಲ್ಲ ವಿದ್ಯಾಭ್ಯಾಸ ಎಲ್ಲ ಸ್ವಲ್ಪ ಬ್ರೇಕ್ ಆಗಿ ಉಂಟು ಅವರದೆಲ್ಲ.
ಆದರೆ ಕುಲಕಸುಬನ್ನು ನೆಚ್ಚಿಕೊಂಡಿರುವಂಥ ಅವರು ಆ ಕುಲಕಸುಬನ್ನು ಬಿಟ್ಟು ಇಂಥ ಒಂದು ಕಾರ್ಯಯೋಜನೆಗೆ ನಿಮ್ಮ ಜೊತೆ ಕೈ ಜೋಡಿಸಿರುವುದು ಅತ್ಯಂತ ಶ್ಲಾಘನೀಯ. ಈ ಸಂದರ್ಭದಲ್ಲಿ ಹಲವಾರು ಕುಟುಂಬಗಳನ್ನು, ಅದೇ ರೀತಿ ಹಲವಾರು ಉದ್ಯೋಗಗಳ ಕುಟುಂಬದವರಿಗೆ ಉದ್ಯೋಗಗಳನ್ನು ನೀವು ಸೃಷ್ಟಿಸಿದ್ದೀರಾ, ನೀಡಿದ್ದೀರಾ.